ಹಲೋ ಹಾಯ್ ಫ್ರೆಂಡ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ ಫ್ರೆಂಡ್? ಆರಾಮಿದ್ದೀರಾ ಅನ್ಕೊತೀನಿ. ಇವತ್ತೇನು ಲಾಗಪ್ಪ ಅಂದರೆ ಏನಿಲ್ಲ ಫ್ರೆಂಡ್, ಜಸ್ಟ್ ಒಂದು ಸಿಂಪಲ್ ಆಗಿರೋ ಒಂದು ಚಟ್ನಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದು ಯಾವ ಥರ ಮಾಡೋದು, ಅದು ಯಾವ ಚಟ್ನಿ ಹೆಂಗೆ ಮಾಡೋದು, ಅದು ಹೆಂಗೆ ಟೇಸ್ಟ್ ಇರುತ್ತೆ ಅನ್ನೋದೆಲ್ಲ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್, ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಪೂರ್ತಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಆಗೋಕ್ಕೆ ಹೋಗಬೇಡಿ ಫ್ರೆಂಡ್. ತುಂಬ ಚೆನ್ನಾಗಿದೆ ಆ ಚಟ್ನಿ, ಅದು ಚಪಾತಿಗೆ ಅನ್ನಕ್ಕೆ ಎಲ್ಲದಕ್ಕೂ ಹಚ್ಕೊಂಡು ತಿನ್ಬೋದು. ನೋಡಿ ಫ್ರೆಂಡ್, ಟೇಸ್ಟಿಯಾಗಿ ಸಿಂಪಲಾಗಿ ಹೆಂಗೆ ಮಾಡೋದಂತ ತೋರಿಸ್ತೀನಿ, ಬನ್ನಿ. ನೋಡಿ ಫ್ರೆಂಡ್, ಇದಕ್ಕೆ ಮೊದಲಕ್ಕೆ ನಾನು 4 ಟೊಮೆಟೊ ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೆಟೊ ಕಾಯಿ ಇರ್ತಲ್ಲ, ಕಾಯಿ ತೊಗೋಬೇಕು, ಹಣ್ಣು ತೊಗೋಬಾರ್ದು. ಇದು ಹಣ್ಣು ಮತ್ತು ಕಾಯಿ ಮಿಕ್ಸಿರೋ ಪಾಡ್ಕಾಯಿ ಅಂತಾರಲ್ಲ, ಆ ಥರ ಟೊಮೆಟೊ ಕಾಯಿನ ತೊಗೊಂಡಿದ್ದೀನಿ. ಆಮೇಲೆ 2 ಬದನೆಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಭಾಳ ಆಯ್ತಲ್ಲ, ಸ್ವಲ್ಪ ಬ್ಲ್ಯಾಕ್ ಆಗಿದ್ದಾವೆ. 2 ಬದನೆಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಆಮೇಲೆ ನೋಡಿ, ಕರಿಬೇವು ಮತ್ತು ಕೊತ್ತಂಬರಿ ತೊಗೊಂಡಿದ್ದೀನಿ, ಮತ್ತು ಹಸಿಮೆಣ್ಸಿನ್ಕಾಯಿ. ಇಷ್ಟೇ ಐಟಮ್ಸ್ ಫ್ರೆಂಡ್ಸ್, ಭಾಳ ಬೇಡ ಇದಕ್ಕೆ. ಚಟ್ನಿಗೆ ತುಂಬ ಟೇಸ್ಟ್ ಆಗುತ್ತೆ. ಅದು ಯಾವ ಥರ ಮಾಡೋದನ್ನು ನೋಡೋದನ್ನು ಬನ್ನಿ. ನೋಡಿ ಫ್ರೆಂಡ್, ಮೊದಲಿಕ್ಕೆ ಒಂದು ಪ್ಯಾನನ್ನು ನಾವು ಸ್ವಲ್ಪ ಕಾಯೋಕ್ಕೆ ಇಡಬೇಕು. ಅದನ್ನು ಕಾಯೋಕ್ಕಿಟ್ಟು ಅದಕ್ಕೆ ಮೊದಲೇ ನಾವು ಟೊಮೆಟೊ ಕಾಯಿನ ಹಾಕ್ಕೋಬೇಕು. ಇದೇ ನಾವು ಹೆಚ್ಚಿಟ್ಕೊಂಡಿದ್ದೀವಲ್ಲ ಟೊಮೆಟೊ ಕಾಯಿ, ಅದನ್ನು ಇದರಲ್ಲಿ ಹಾಕ್ಕೋಬೇಕು, ಓಕೆನಾ? ಆಮೇಲೆ ಈ ಬದನೆಕಾಯಿನೂ ಇದರಲ್ಲಿ ಹಾಕ್ಕೋಬೇಕು. ಆಮೇಲೆ ಇದೇನಿದೆಯಲ್ಲ ಹಸಿಮೆಣ್ಸಿನ್ಕಾಯಿ, ಅದನ್ನು ಇದರಲ್ಲಿ ಹಾಕ್ಕೋಬೇಕು. ಹಾಕ್ಕೊಂಡು ಎಲ್ಲ ಇದನ್ನು ಸ್ವಲ್ಪ ನಾವು ಮಿಕ್ಸ್ ಮಾಡ್ಕೋಬೇಕು, ಅಂದರೆ ತಾಳಿಸ್ಕೋಬೇಕು ಇದನ್ನು. ಆಮೇಲೆ ಇದನ್ನು ಕರಿಬೇವನ್ನು ಇದರಲ್ಲಿ ಹಾಕ್ಕೋಬೇಕು ಫ್ರೆಂಡ್ಸ್. ಎಲ್ಲ ಹಾಕಿ ಹಾಕ್ಕೋಬೇಕು ತಾಳ್ಸೋಕ್ಕೆ. ಇದು ಎಣ್ಣೆ ಹಾಕಿ, ಇದನ್ನು ಎಣ್ಣೆ ಎಲ್ಲ ಹಾಕಿ ನೋಡಿ, ಈ ಥರ ಎಣ್ಣೆ ಹಾಕಬೇಕು ಸ್ವಲ್ಪ. ಆಮೇಲೆ ಇದಕ್ಕೆ ಸ್ವಲ್ಪ ಮೆಂತ್ಯಕಾಳನ್ನು ಹಾಕ್ಕೋಬೇಕು. ಇಷ್ಟೆಲ್ಲ ಹಾಕಿ ಇದನ್ನು ನಾವೇನು ಮಾಡಬೇಕಪ್ಪ ಅಂದರೆ ತಾಳಿಸ್ಕೋಬೇಕು ನೋಡಿ. ಈಗ ಈ ಸ್ವಲ್ಪ ದೊಡ್ಡ ಹೋಳೆ ಮಾಡ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್. ಯಾಕಂದರೆ ಇದು ನಾವು ಮಿಕ್ಸಿಯಲ್ಲಿ ಹಾಕ್ತೀವಲ್ಲ, ಆಮೇಲೆ ನಾವು ಈಗ ಏನಾಗುತ್ತೆ, ಈಗ ಎಣ್ಣೆಯಲ್ಲೇ ಎಲ್ಲ ತಾಳ್ಸ್ಕೊಂಡ್ಮೇಲೆ ಅವು ದೊಡ್ಡ ಹೋಳೆಲ್ಲ ಮೆತ್ತಗಾಗ್ಬಿಡುತ್ತೆ. ಹಿಂಗಾಗಿ ಮಿಕ್ಸಿಯಲ್ಲಿ ಹಾಕ್ತೀವಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಚಿಕ್ಕ ಚಿಕ್ಕದು ಹೆಚ್ಕೋಬೇಕಂತ ಏನಿಲ್ಲ, ಸ್ವಲ್ಪ ದೊಡ್ಡ ಹೋಳು ಹೆಚ್ಕೊಂಡ್ರು ಏನು ಪ್ರಾಬ್ಲಮ್ ಆಗಲ್ಲ. ಮಿಕ್ಸಿಯಲ್ಲಿ ಹಾಕಿದ ತಕ್ಷಣ ಇವು ಸಣ್ಣವಾಗ್ಬಿಡ್ತವೆ. ಮೇನ್ ಅಂದರೆ ಇದು ಎಣ್ಣೆಯಲ್ಲೇ ನಾವು ನೋಡಿ ತಾಳಿಸ್ತಾ ಇದ್ದೀವಲ್ಲ, ಈ ಥರ ತಾಳಿಸ್ತಾ ಇದ್ದ ತಕ್ಷಣ ಅದು ಆಟೋಮೆಟಿಕ್ಲಿ ಅದು ಎಣ್ಣೆಯಲ್ಲೆಲ್ಲ ಬೆಂದು ಸಣ್ಣವಾಗುತ್ತೆ ಇವೆಲ್ಲ ಹೋಳು ನೋಡಿ.
ಈ ಥರ ಈಗ ಇದನ್ನು ಒಂದು ನಾವು 5ರಿಂದ 10 ನಿಮಿಷ ಆದರೂ ನಾವು ಇದನ್ನು ಸ್ವಲ್ಪ ಒಂದು 2-3 ನಿಮಿಷ ಆದರೂ ಇದನ್ನು ಸ್ವಲ್ಪ ತಾಳ್ಸ್ಕೊತಾ ಇರಬೇಕು. ಅಂದರೆ ಸ್ವಲ್ಪ ಎಲ್ಲ ಇದು ಏನಾಗಬೇಕು, ಎಲ್ಲ ಎಣ್ಣೆಯಲ್ಲಿ ಸ್ವಲ್ಪ ಮೆತ್ತಗಾಗಬೇಕು ಇವೆಲ್ಲ. ಅಲ್ಲಿ ತನಕ ಇದನ್ನು ನಾವು ತಾಳಿಸ್ತಾನೆ ಇರಬೇಕು. ನೋಡಿ ಇವಾಗೆಲ್ಲ ನೋಡಿ ಟೊಮೆಟೊ ಹಣ್ಣು ಕರಗ್ತಾ ಇದೆ ನೋಡಿ ಎಣ್ಣೆಯಲ್ಲಿ, ಬದನೆಕಾಯಿ ಇವೆಲ್ಲ ಸ್ವಲ್ಪ ಮೆತ್ತಗಾಗೋ ತನಕನೂ ಹೀಗೆ ತಾಳಿಸ್ತಾನೆ ಇರಬೇಕು. ನೋಡಿ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ನಾವು ಹಾಕೋದೇ ಚಿಕ್ಕ ಚಿಕ್ಕ ವಿಡಿಯೋ ಹಾಕ್ತಿರ್ತೀವಿ, ನೀವು ಪೂರ್ತಿ ವಿಡಿಯೋ ನೋಡಿದರೆ ನಮಗೂ ಸಪೋರ್ಟ್ ಸಿಗುತ್ತೆ. ಅದರಲ್ಲೇ ನೀವು ಸ್ಕಿಪ್ ಮಾಡಿ ನೋಡಿದ್ರೆ ನಮಗೇನು ಸಿಗಲ್ಲ ಫ್ರೆಂಡ್ಸ್. ಪ್ಲೀಸ್, ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತಿರ್ತೀವಿ, ಪೂರ್ತಿ ವಿಡಿಯೋ ನೋಡೋದೇ ನಿಮ್ಮ ಸಪೋರ್ಟ್ ನಮಗೆ. ಪೂರ್ತಿ ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್, ನಾನು ಎಷ್ಟೋ ವಿಡಿಯೋ ಹಾಕಿದ್ದೀರೋದು ಫುಲ್ ವಿಡಿಯೋ ಯಾರೂ ನೋಡಿಲ್ಲ, ನಂಗೆ ಬೇಜಾರಾಗ್ತಿದೆ. ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸ್ಕಿಪ್ ಮಾಡಬೇಡಿ, ಕಮೆಂಟ್ ಹಾಕಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ತಾಳಿಸ್ಕೋಬೇಕು ಎಣ್ಣೆಯಲ್ಲಿ. ನೋಡಿ ಫ್ರೆಂಡ್ಸ್, ಇವಾಗ ಇದು ಆಗಿದೆ. ಇದನ್ನು ನಾವು ಸ್ವಲ್ಪ ಹೊತ್ತು ಆರಕ್ಕಿಡಬೇಕು. ಬಿಸಿ ಬಿಸಿ ಮಿಕ್ಸಿಯಲ್ಲಿ ಹಾಕೋಕೆ ಬರೋಲ್ಲ, ಇದು ಆರಬೇಕು. ಇದು ಪೂರ್ತಿ ತಣ್ಣಗಾದ ತಕ್ಷಣ ಇದನ್ನು ಯಾವ ಥರ ಚಟ್ನಿ ಮಾಡೋದನ್ನು ತೋರಿಸ್ತೀನಿ ನೋಡಿ ನಾನು ನಿಮಗೆ. ನೋಡಿ ತುಂಬ ಚೆನ್ನಾಗಿದೆ. ಇಷ್ಟೇ ಇದು ತಾಳ್ಸ್ಕೊಳ್ಳೋದೇ ಮೇನ್ ಇದು. ನೋಡಿ ಎಲ್ಲ ಇದು ಮೆತ್ತಗಾಗಿ ಎಲ್ಲ ಟೊಮೆಟೊ ಹಣ್ಣು ಅಥವಾ ಬದನೆಕಾಯಿ ಎಲ್ಲ ಇವು ಮೆತ್ತಗಾಗಿ ಇವಾಗ ನೋಡಿ ಆರಿದ ತಕ್ಷಣ ಇನ್ನೂ ಮೃದು ಆಗುತ್ತೆ. ಇವಾಗ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈಗ ಇದು ಆರಲಿ, ಆರಿದ ತಕ್ಷಣ ಸ್ವಲ್ಪ ಸ್ವಲ್ಪ ತಣ್ಣಗೆ ಆಗಲಿ, ತಣ್ಣಗಾದ ತಕ್ಷಣ ಮಿಕ್ಸಿಗೆ ಹಾಕಬೇಕು ಇದನ್ನು. ಓಕೆನಾ ಫ್ರೆಂಡ್ಸ್? ನೋಡಿದ್ರಲ್ಲ, ಇವಾಗ ಚಟ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಸ್ವಲ್ಪ ಆರಿದ ತಕ್ಷಣ ತೋರಿಸ್ತೀನಿ ನಿಮಗೆ ಹೆಂಗೆ ಮಾಡೋದಂತ. ಆಮೇಲೆ ಏನು ಗೊತ್ತಾ ಫ್ರೆಂಡ್ಸ್, ಅದು ವಿಡಿಯೋ ಯಾವುದಿರುತ್ತೆ ಅದ್ರ ಬಗ್ಗೆನೇ ಕಮೆಂಟ್ ಹಾಕಿ, ಸುಮ್ಮನೆ ಕಮೆಂಟ್ ಹಾಕಿ ಹೋಗಬೇಡಿ, ಆಯಿತಾ? ನೋಡಿ ಈಗ ಆಗಿದೆ. ಈಗ ನೋಡಿ ಹೆಂಗಾಗಿದೆ. ಈಗ ನಾ ಇದನ್ನು ಚಟ್ನಿ ಹೆಂಗೆ ಮಾಡೋದಂತ ತೋರಿಸ್ತೀನಿ ನೋಡಿರಿ. ಈಗ ಆರಲಿ, ಅದು ಆರಿದ ತಕ್ಷಣ ತೋರಿಸ್ತೀನಿ. ಪೂರ್ತಿ ಎಲ್ಲ ತಣ್ಣಗಾಗಿದೆ ಈಗ ಇದು. ಈಗ ಇದನ್ನು ನಾವೇನು ಮಾಡೋಣ, ಮಿಕ್ಸಿಯಲ್ಲಿ ಹಾಕೊಳ್ಳೋಣಂತೆ. ಈ ಥರ ಎಲ್ಲ ಮಿಕ್ಸಿಯಲ್ಲಿ ಹಾಕೊಂಬಿಡೋಣ. ನೋಡಿ ತಣ್ಣಗಾದ ತಕ್ಷಣ ಏನಾಗ್ಬಿಡುತ್ತೆ, ಅಷ್ಟು ದೊಡ್ಡ ದೊಡ್ಡ ಹೋಳು ಇರುತ್ತಲ್ಲ ಇದು, ಬದನೆಕಾಯಿ ಆಯಿತು, ಟೊಮೆಟೊ ಕಾಯಿ ಆಯಿತು, ಎಲ್ಲ ಅದು ಮೆತ್ತಗಾಗಿ ಸಣ್ಣ ಸಣ್ಣ ಆಗಿಬಿಟ್ಟಿರುತ್ತೆ. ಹಾಗಾಗಿ ಮಿಕ್ಸಿಯಲ್ಲಿ ಹಾಕ್ಕೊಳ್ಳಿಕ್ಕೆ ಏನು ಪ್ರಾಬ್ಲಮ್ ಆಗೋಲ್ಲ. ಅದಕ್ಕೆ ನಾವೇನು ಮಾಡಬೇಕು, ದೊಡ್ಡ ದೊಡ್ಡ ಹೋಳು ಹೆಚ್ಕೋಬೋದು, ಹಿಂಗೆ ಸಣ್ಣ ಹೆಚ್ಚಬೇಕಂತೇನಿಲ್ಲ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಈ ಚಟ್ನಿ, ತುಂಬ ಟೇಸ್ಟ್ ಆಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಆಮೇಲೆ ಇದು ಪುಟಾಣಿಯನ್ನು ಹಾಕ್ತೀನಿ.
ಇದು ಹಾಕಿ ನೋಡಿ ಇವಾಗ ಚಟ್ನಿ ಮಾಡೋಣಂತೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೇಕು. ಇದನ್ನೆಲ್ಲ ಇಷ್ಟು ಹಾಕಿ ಈಗ ನಾವು ರುಬ್ಕೊಳ್ಳೋಣ. ನೋಡಿ ಈಗ ಹೆಂಗೆ ಮಾಡ್ತೀವಿ, ಹೆಂಗಾಗುತ್ತೆ ಚಟ್ನಿ ಅಂತ ನೋಡಿ ಫ್ರೆಂಡ್. ಟೇಸ್ಟಿಯಾದ ರುಚಿಯಾದ ಚಟ್ನಿ ರೆಡಿಯಾಗಿದೆ. ಇದನ್ನು ನೀವು ದೋಸೆಗೆ, ಚಟ್ನಿಗೆ, ಸಾರಿ ದೋಸೆಗೆ, ಇಡ್ಲಿಗೆ, ಪಡ್ಡಿಗೆ, ಆಮೇಲೆ ಅನ್ನಕ್ಕೆ ಹಚ್ಕೊಂಡು ತಿನ್ಬೋದು, ರೊಟ್ಟಿಗೆ, ಚಪಾತಿಗೆ, ಆಮೇಲೆ ತಾಲಿಪಟ್ಟು ಅಂತಾರೆ, ರಾಗಿ ರೊಟ್ಟಿ ಏನಿದ್ರು ಇದನ್ನು ಹಚ್ಕೊಂಡು ತಿಂದರೆ ಭಾರಿ ಅಂದರೆ ಭಾರಿ ಟೇಸ್ಟ್ ಆಗುತ್ತೆ. ಇದನ್ನ ಪೂರ್ತಿ ಸಣ್ಣಗೆ ರುಬ್ಕೋಬಾರ್ದು, ಈ ಥರನೇ ರುಬ್ಬಬೇಕು, ಅಂದರೆ ಟೇಸ್ಟ್ ಇರುತ್ತೆ ನೋಡಿ. ತುಂಬ ಚೆನ್ನಾಗಿದೆ. ಇದಕ್ಕೆ ನೀವು ಚಪಾತಿ ಜೊತೆ ತಿನ್ಬೋದು. ಆಮೇಲೆ ಸ್ವಲ್ಪ ಇದಕ್ಕೆ ಎಲ್ಲ ಸಾಸಿವೆ ಜೀರಿಗೆ ಎಲ್ಲ ಒಗ್ಗರಣೆ ಕೊಟ್ಬಿಟ್ರೆ ಇದು ಚಟ್ನಿ ಪೂರ್ತಿ ರೆಡಿ ನೋಡಿ. ಬದನೆಕಾಯಿ ಮತ್ತು ಟೊಮೆಟೊಕಾಯಿ ಚಟ್ನಿ ಹೆಂಗಾಗಿದೆ ಪೂರ್ತಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ friends. Bye bye. Hello friend, ನೋಡಿದ್ರಲ್ವಾ ಹೆಂಗಾಗಿತ್ತು ಚಟ್ನಿ? ಬದನೆಕಾಯಿ ಮತ್ತು ಟೊಮೆಟೊಕಾಯಿನ ಹಾಕಿ ಚಟ್ನಿ ಮಾಡೋದು ಇದು ಎಲ್ಲರಿಗೂ ಗೊತ್ತಿರ್ಬೋದು ಅಂದ್ಕೊತೀನಿ, ಗೊತ್ತಿಲ್ಲ ಅಂತಲೂ ಅಂದ್ಕೊತೀನಿ. ನೋಡಿ ಫ್ರೆಂಡ್, ಹೆಂಗೆ ಅನ್ನಿಸ್ತು ಪೂರ್ತಿ ವಿಡಿಯೋ ಮಾತ್ರ ನೋಡಿ. ನಾವು ಅದನ್ನೇ ಮಧ್ಯೆ ಕೇಳ್ಕೊಳ್ಳೋದು ನಿಮಗೆ, ಯಾಕಪ್ಪ ಇಷ್ಟು ಸಲ ಹೇಳ್ತಿದ್ದೀರಾ ಅಂದರೆ ಪೂರ್ತಿ ವಿಡಿಯೋ ನೋಡಿದ್ರಷ್ಟೇ ನಮಗೆ ವಾಚ್ ಅವರ್ ಸಿಗೋದು. ನೀವು ಸ್ವಲ್ಪ ನೋಡಿ 5 ನಿಮಿಷ ನೋಡಿ ಸ್ಕಿಪ್ ಮಾಡಿದರೆ ನಮ್ಗೆ ಸಿಗೋಲ್ಲ. ಅದಕ್ಕೆ ಹೇಳೋದು ಲೈಕು ಕಮೆಂಟ್ ಮಾಡೋದು ಮರಿಬೇಡಿ. ಪೂರ್ತಿ ವಿಡಿಯೋ ನೋಡಿ ಯಾವ ಥರ ಇದೆ ಅಂತ ಲೈಕು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಎಲ್ಲರಿಗೂ ನನ್ನ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದಗಳು. ಇಷ್ಟು ಈಗ ಇದೇ ಥರ ಸಪೋರ್ಟ್ ಮಾಡಿ, ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ಇದೇ ಥರನೂ ನಿಮ್ಮ ಸಪೋರ್ಟ್ ಯಾವಾಗಿದ್ರೂ ನಮಗೆ ಸಿಗ್ತಾ ಇರಲಿ. Thank you for the watching my video friends. Bye bye. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.